ಪಾಂಡವಪುರ ತಾಲೂಕಿನ ಸೀತಾಪುರ ಗ್ರಾಮದಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಹಾಗೂ ಅರಳಕುಪ್ಪೆ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಗ್ರಂಥಾಲಯ ಉದ್ಘಾಟನೆ. ಪಾಂಡವಪುರ ತಾಲೂಕಿನ ಸೀತಾಪುರ ಗ್ರಾಮದಲ್ಲಿ ಅರಳಕುಪ್ಪೆ ಗ್ರಾಮ ಪಂಚಾಯಿತಿ ವತಿಯಿಂದ ಘನತ್ಯಾಜ್ಯ ವಿಲೇವಾರಿ ಘಟಕ ಮತ್ತು ಅರಳಕುಪ್ಪೆ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಗ್ರಂಥಾಲಯವನ್ನು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅರಳಕುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಿರ್ಮಲಾ, ಉಪಾಧ್ಯಕ್ಷರಾದ ವಿನುತಾ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದೇವರಾಜು, ಸದಸ್ಯರಾದ ರೇಷ್ಮಾ, ಲಲಿತಮ್ಮ, ವೀಣಾ, ರೂಪಾ, ಸೋಮಶೇಖರ್, ಸಿದ್ದರಾಜು, ಉಮೇಶ್, ಅಶೋಕ್, ಶಿವರಾಮು, ಮಹೇಶ್, ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು.
ಈಗ ಅಲ್ಲೇ ನಿಂತ್ಕೊಳ್ಳಿ, ಇವಾಗ ಅಲ್ಲೇ ನಿಂತ್ಕೊಳ್ರಕ್ಕ.
ಇಲ್ಲ ಇಲ್ಲ.
ಇದು ಉದ್ಘಾಟನೆ ಇಂಪಾರ್ಟೆಂಟ್ ಅಲ್ಲ.
ಈ ಕಡೆ ತಿರುಗಬೇಕು, ಈ ಕಡೆ ಈ ಕಡೆ ನೋಡ್ಬೇಕು.
ಹಾ, ಈ ಕಡೆ ನೋಡಿ.
ಈ ಕಡೆ ನೋಡಿ. ಮೇಲೆ ಮೇಲೆ ಮೇಲೆ.
ಬಿಡಿ ಒಲ್ಲಿ ಬತ್ತಲ್ಲ ನೀರು ಬಿಡಿ ಸರ್.
ಮೇಡಮ್.
ಜಾಸ್ತಿ ಜಾಸ್ತಿ ಮಕ್ಕಳನ್ನ ಆ, ಮೂರು ಮೂರು ಕಡೆ ಉದ್ಘಾಟನೆ ಮಾಡಿದ್ವಿ. ಒಂದು ಆರ್ ಒ ಪ್ಲಾಂಟ್ ಒಂದು ಅಳ್ಕುಪ್ಪೆಯಲ್ಲಿ, ಅರಳಕುಪ್ಪೆ ಪಂಚಾಯತಿ ಮಟ್ಟದಲ್ಲಿ ಆ, ಏನು ಕಸ ವಿಲೇವಾರಿ ಒಂದು ಘಟಕ ಇತ್ತು, ಅದನ್ನು ಉದ್ಘಾಟನೆ ಮಾಡಿದ್ದೀವಿ. ಅದಾದ ನಂತರ ಇವತ್ತು ಗ್ರಂಥಾಲಯನೂ ಉದ್ಘಾಟನೆ ಮಾಡಿದ್ದೀವಿ. ಆ, ಕಸ ವಿಲೇವಾರಿ ಬಗ್ಗೆ ಹೇಳ್ಬೇಕಂತಂದ್ರೆ ಇಲ್ಲಿ ಗ್ರಾಮಸ್ಥರು ಈ ಪಂಚಾಯತಿಲಿರೋ ಎಲ್ಲ ಗ್ರಾಮಗಳಲ್ಲೂ ದಯವಿಟ್ಟು ಕಸನ ಈಗ ನಿಮ್ಮ ನಿಮ್ಮ ಮನೆಗಳಿಗೆ ಬಕೆಟ್ಗಳನ್ನ ಕೊಟ್ಟಿದ್ದಾರೆ, ಒಣ ಕಸ ಹಸಿ ಕಸ ಅನ್ನೋದನ್ನ ಅದನ್ನ ದಯವಿಟ್ಟು ತಾವೆಲ್ಲ ಗಮನ ಹರಿಸಿ ನೀವೆಲ್ಲ ಏನು ಯಾವ್ಯಾವ ಥರ ಬೇರೆ ಬೇರೆ ಹಾಕಬೇಕು ಅದನ್ನ ಹಾಕಬೇಕು ಅಂತ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಅದಾದ ನಂತರ ಬೇರೆ ಹೊರಗಡೆಯಿಂದನೂ ಬಂದು ಯಾವ ಥರ ಕಸನ ವಿಲೇವಾರಿ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಮಾಹಿತಿನ ಕೊಡಿಸಿ ಅದನ್ನ ಟ್ರೈನಿಂಗ್ ಕೊಡ್ತೀವಿ. ಕಸ ಸಮಸ್ಯೆ ಈ ಮುಂಚೆ ಸಿಟಿಗಳಲ್ಲಿತ್ತು, ಆದರೆ ಈಗ ಹಳ್ಳಿಗಳಲ್ಲೂ ಹರಡ್ತಾ ಇದೆ. ದಯವಿಟ್ಟು ಅದಕ್ಕೆ ಇನ್ನೂ ಜಾಸ್ತಿ ಹರಡಕ್ಕೆ ಬಿಡೋದು ಬೇಡ. ಪ್ಲಾಸ್ಟಿಕ್ ಯೂಸ್ ಜಾಸ್ತಿ ಆಯ್ತಾ ಇರೋದ್ರಿಂದ ಅದನ್ನ ಸರಿಯಾಗಿ ಸೆಪ್ರೇಟ್ ಮಾಡಿ ನಾವು ಅದನ್ನ ರೀಸೈಕಲ್ ಮಾಡಬೇಕಾಗ್ತದೆ. ಅದಾದ ನಂತರ ಈಗ ಆರ್ ಒ ಪ್ಲಾಂಟನ್ನ ದೇವಸ್ಥಾನದ ಪಕ್ಕ ಜೈಪುರದಲ್ಲಿ ಮಾಡಿರೋಂಥದ್ದು ಅದು ಆ ಆ ಭಾಗದ ಜನರಿಗೆ ತುಂಬ ಅನುಕೂಲ ಆಯ್ತದೆ. ಆಮೇಲೆ ಗ್ರಂಥಾಲಯದ ಹೇಳ್ಬೇಕಂತಂದ್ರೆ ಗ್ರಂಥಾಲಯಗಳಿದೆ, ಆದರೆ ಮಕ್ಕಳುಗಳು ದಯವಿಟ್ಟು ಮಕ್ಕಳು ಹಿರಿಯರು ಎಲ್ಲರೂ ಬಂದು ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಸರ್ಕಾರದಿಂದ ಈ ಅನುದಾನ ಹಾಕಿ ಇದನ್ನ ಪಂಚಾಯತಿಯಲ್ಲಿ ಮಾಡಿರೋಂಥದ್ದು. ಈ ಕೆಲಸ ಎಲ್ಲ ಮಾಡಿಸಿರೋದಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿ ಡಿ ಒ ಮತ್ತು ಎಲ್ಲ ಸದಸ್ಯರುಗಳು, ಅದ್ರ ಸೇರಿದಂಗೆ ಈ ಪಂಚಾಯತಿ ಎಲ್ಲ ಗ್ರಾಮಸ್ಥರಿಗೂ ನಾನು ಇಷ್ಟು ಕಾರ್ಯಕ್ರಮಗಳನ್ನ ಕೆಲಸಗಳನ್ನ ಮಾಡಿಸಿರೋದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಕ್ಕೆ ಹೇಳಿ ಇಷ್ಟಪಡ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.